ಜೇಡರಹಳ್ಳಿ ಕೃಷ್ಣಪ್ಪನವರು ಮಾಗಡಿಯ ಹೆಮ್ಮೆಯ ಒಬ್ಬ ಪುತ್ರ. ಇದಕ್ಕಿಂತ ಹೆಚ್ಚಾಗಿ kempegowda ರ ವಂಶಸ್ಥ ಅಂತ ಹೇಳಿ ಭಾಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹವರು. ಅವರಿಗಾಗಲೇ ಅನೇಕ ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಸಾಮೂಹಿಕ ವಿವಾಹವನ್ನು ಪ್ರತಿ ವರ್ಷವೂ ಮಾಗಡಿಯಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂತಹ ಕೀರ್ತಿ ಅವರಿಗಿದೆ. ಸಮಾಜಕ್ಕೆ ಏನೋ ಕೊಡುಗೆಯನ್ನು ಕೊಡಬೇಕು, ಒಳ್ಳೆ ಸೇವೆಯನ್ನು ಮಾಡಬೇಕು ಅಂತೇಳಿ ಅನೇಕ ಆರೋಗ್ಯ ಶಿಬಿರವನ್ನು ಮಾಡ್ತಾರೆ. ವಿಶೇಷವಾದ ದೊಡ್ಡ ದೊಡ್ಡ ಶಿಬಿರಗಳನ್ನು ಮಾಡಿ ಕ ಕಣ್ಣಿನ ಚಿಕಿತ್ಸೆ ಇರ್ಬೋದು, ಬೇರೆ ಬೇರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವ್ಯವಸ್ಥೆಗಳನ್ನು ಮಾಡಿಸಿ ಅವರಿಗೆ ಉಚಿತವಾದ ಚಿಕಿತ್ಸೆ ಮತ್ತು ಅವರಿಗೆ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. kempegowda ರ ಹೆಸರಿನಲ್ಲಿ ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡಿ, ಜೊತೆಗೆ ಪ್ರತಿ ವರ್ಷವೂ ಕೂಡ ಸಾಮೂ ಸಾಮೂಹಿಕ ವಿವಾಹವನ್ನು ಭಾಳ ವಿಶೇಷವಾಗಿ ಮಾಡಿ ಜನಗಳಿಗೆ ಉಪಕಾರ ಆಗಿರುವಂಥದ್ದು. ಇವತ್ತು ಮದುವೆ ಅಂದರೆ ಆಡಂಬರ, ಸುಮ್ಮನೆ ದುಂದು ವೆಚ್ಚ ಅನ್ನುವಂಥ ಭಾವನೆ ಇದೆ. ಆದರೆ ಅವೆಲ್ಲವನ್ನು ತಗ್ಗಿಸಿ ಅನೇಕ ಬಡವರ ಬದುಕಿನಲ್ಲಿ ಒಂದು ಭರವಸೆಯನ್ನು ಮೂಡುವಂತಹ ನಿಟ್ಟಿನಲ್ಲಿ ಅವ್ರಿಗೆ ಯಾವುದೇ ಖರ್ಚಾಗದೆ ಅವರು ಉತ್ತಮ ಸಂಸಾರ ಜೀವನವನ್ನು ನಡೆಸಲಿಕ್ಕೆ ಒಂದು ವೇದಿಕೆಯನ್ನು ಮಾಡಿ ಆ ಮೂಲಕ ಅವರಿಗೆ ಒಂದು ಉತ್ತಮ ಬದುಕನ್ನು ರೂಪಿಸಿಕೊಡುವಂಥ ಕೆಲಸವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವ ಜೊತೆಗೆ kempegowda ರ ಅನೇಕ ಅವರ ಸಾಧನೆಗಳನ್ನು, ಅವರ ಜಯಂತಿಯನ್ನು ಆಚರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಹೊಸದಾಗಿ ಅವರು ಅಭಿನವ kempegowda ಅನ್ನುವಂತಹ ಒಂದು ಟಿ ವಿ ಚಾನಲ್ ಪ್ರಾರಂಭ ಮಾಡಿ ಅಲ್ಲಿ ಅನೇಕ ಧಾರ್ಮಿಕ, ಸಾಮಾಜಿಕ ಮತ್ತು ಅನೇಕ ವ್ಯಕ್ತಿ ಚಿತ್ರಗಳನ್ನು ಬಿಂಬಿಸುವುದರ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು, ಸಂದೇಶವನ್ನು ನೀಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಟಿ ವಿ ಚಾನಲ್ ಪ್ರಾರಂಭ ಮಾಡ್ತಾ ಇರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಜೇಡರಹಳ್ಳಿ ಕೃಷ್ಣಪ್ಪನವರು ಪ್ರಾರಂಭ ಮಾಡ್ತಾ ಇರುವಂತಹ AKG ಅನ್ನುವ ಟಿ ವಿ ಚಾನಲ್ನ ಕೂಡ ಜನಪ್ರಿಯಗೊಳಿಸಿಕೊಳ್ಳಿ, ಒಳ್ಳೊಳ್ಳೆಯ ವಿಚಾರಗಳನ್ನು ಜನಗಳಿಗೆ ತಿಳಿಸಲಿ, ಒಳ್ಳೆಯ ಸುಸಂಸ್ಕೃತ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಈ ಒಂದು A K G T V channel ಒಳ್ಳೆಯ ಕೊಡುಗೆಗಳನ್ನು ಕೊಡಲಿ ಅಂತ ಹಾರೈಸ್ತೇನೆ.
kempegowda, kempegowda.